ನಮಸ್ಕಾರ ವಿವರ್ಸ್, ಸ್ವಾಗತ ಮಾಡ್ತಾ ಇದ್ದೆ ನಮ್ಮದು Kesaria Textile Company. Viewers, ಇವತ್ತು ಸೆಕ್ಷನಲ್ಲಿ ಬಂದಿದೆ ಅಂದರೆ ಕ್ಯಾಟ್ಲಾಗ್ ಪ್ರಿಂಟೆಡ್ sarees. ಸಾರೀಸಲ್ಲಿ ಡೈಲಿ ವೇರ್ ಪ್ರಿಂಟೆಡ್ ಆಗಲಿ, ಫ್ಯಾನ್ಸಿ ಪ್ರಿಂಟೆಡ್ ಆಗಲಿ, ಆಮೇಲೆ ಕ್ಯಾಟ್ಲಾಗ್ ಪ್ರಿಂಟೆಡ್ ಅಂದರೆ ಡೈಲಿ ವೇರ್ ಯೂಸ್ಗೆ ಪ್ರಿಂಟೆಡ್ ಸಾರೀಸಲ್ಲಿ Kesaria Textile Company ನಿಮಗೆ ಮ್ಯಾನುಫ್ಯಾಕ್ಚರಿಂಗ್, ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ. ಇಲ್ಲಿ ನಿಮಗೆ ವುಮೆನ್ಸ್ದು ಎಲ್ಲ ಥರದ್ದು ಐಟಮ್ಸ್ ನಿಮಗೆ ಕಮ್ಮಿ ಬೆಲೆ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ಸಿಗುತ್ತೆ. ನೀವು ಬಿಸ್ನೆಸ್ ಮಾಡ್ತಾ ಇದೀಯಾ, ನಿಮ್ಮದು ಅಂಗಡಿ ಇದೆ, ಯಾ ಹೊಸ ಬಿಸ್ನೆಸ್ ಮಾಡ್ಬೋದು ಬೇಕು ಅಂದರೆ ನೀವು ನಮ್ಮ Kesaria Textile Companyಗೆ ಇಲ್ಲಿ ವಿಸಿಟ್ ಮಾಡ್ಬೋದು. ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ, ಆನ್ಲೈನ್ ಫೆಸಿಲಿಟೀಸ್ ನೀವು ಪರ್ಚೇಸ್ ಮಾಡ್ಬೋದು. ಎಲ್ಲ ಥರದ್ದು ನಿಮಗೆ ಫೆಸಿಲಿಟೀಸ್ ಇಲ್ಲಿ Kesaria Textile Companyನಲ್ಲಿ ಸಿಗುತ್ತೆ. ವುಮೆನ್ಸ್ದು all item, sarees, kurtis, dress material, blouse piece, petticoat, lehenga, gown, dupatta, ಮ್ಯಾಚಿಂಗ್ದು ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಒಂದೇ ಜಾಗದಲ್ಲಿ ಸಿಗೋದು. ನೀವು ಅಷ್ಟು ದೂರಿಂದ ಬರ್ತೀರಾ, ನಿಮಗೆ ಟೈಮಿಂಗ್ ಇರಲ್ಲ. ಅಂದರೆ ನೀವೇ ವಿಚಾರ ಮಾಡಿದ್ರೆ ನಾವು ಹೊಸ ಸಿಟಿಗೆ ಹೋಗ್ತೀವಿ, ಬಟ್ ಎಲ್ಲಿ ಎಲ್ಲಿ ಯಾವ್ಯಾವ ಶಾಪ್ ಇದೆ ಅಂದರೆ ಗೊತ್ತಿಲ್ಲ. ಅಂದರೆ ನೀವು ನಮ್ಮ Kesaria Textile Companyಗೆ ಇಲ್ಲಿ ಬನ್ನಿ, ನಿಮಗೆ ಎಲ್ಲ ಥರದ್ದು ವೆರೈಟೀಸ್ ವುಮೆನ್ಸ್ದು ಆಲ್ ಐಟಮ್ಸ್ ನಿಮಗೆ ಒಂದೇ ಜಾಗದಲ್ಲಿ ಸಿಕ್ಕೋದು. ಅದೂ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಕಮ್ಮಿ ಬೆಲೆಗೆ. ನೀವು ಈಗ ನೋಡ್ಬೋದು, Surat ಕೇಳೋ ಹೆಲ್ತಿ ಜನ ಜನ ಕೇಳ್ತಾರೆ ಕೆ Surat ಲ್ಲಿ ತುಂಬ ಮೋಸ ಆಗತ್ತೆ, ಫ್ರಾಡ್ ಆಗ್ತಾ ಇದೆಯಾ, ಇಲ್ಲಿ ಹೋದ್ಮೇಲೆ ನಮಗೆ ಅಂಗಡಿಗೆ ಅವ್ರು ಗೊತ್ತಿಲ್ಲ, ತೋರಿಸೋದು ಬೇರೆ ಕಳ್ಸೋದು ಬೇರೆ. ನೀವು ಇವಾಗ ಇವಾಗ ಏನಾಗಿದೆ ಅಂದರೆ ಸೋಷಲ್ ಮೀಡಿಯಾಸ್ ತುಂಬ ಅಪ್ಡೇಟ್ ಇರುತ್ತೆ. ನೀವು ಆರಾಮಾಗಿ ನಿಮ್ಮ ಮೊಬೈಲಲ್ಲಿ ಎಲ್ಲ ಯೂಟ್ಯೂಬ್ ಚಾನಲ್ಸು ಎಲ್ಲ ಅಂಗಡಿಯವ್ರದ್ದು ವೀಡಿಯೋಸ್ ಇರ ಬರ್ತಾ ಇದೆ. ನಿಮ್ಮ ಗೂಗಲ್ನಲ್ಲಿ ನೋಡ್ಬೋದು, ನಿಮಗೆ ಯಾವ ಯಾವುದಲ್ಲೂ ನಿಮಗೆ ಅಡ್ರೆಸ್, ಲೊಕೇಶನ್ ಎಲ್ಲ ನಿಮಗೆ ಆರಾಮಾಗಿ ಅಲ್ಲೇ ಫಸ್ಟ್ ನಾವು ಇಲ್ಲಿ ಬ ಪ್ಲಾನ್ ಇದೆಯಾ ನಮ್ಮದು ಬರೋಕ್ಕೆ Surat ಲ್ಲಿ ಅಂದರೆ ಫಸ್ಟ್ ನಾವಲ್ಲಿ ಎಲ್ಲ ಡೈ ಒಂದು ಬುಕ್ಕಲ್ಲಿ ಬರ್ಬೋದು. ನಿಮಗೆ ಯಾವ ಯಾವ ಅಂಗಡಿ, ಯಾವ ಅಂಗಡಿದು ಜಾಸ್ತಿ ಚೆನ್ನಾಗಿ ರಿಸ್ಪಾನ್ಸ್, ವ್ಯೂಸ್ ಎಲ್ಲ ಬರ್ತಾ ಇದೆಯಾ, ಕಾಮೆಂಟ್ಸ್ ಚೆನ್ನಾಗಿದೆ, ಅವ್ರದ್ದು ರಿವ್ಯೂಸ್ ಎಷ್ಟು ಎಷ್ಟು ಅಂಗಡಿದು ಚೆನ್ನಾಗಿದೆ, ನಾವು ಅದೇ ಟ್ರಸ್ಟೆಡ್ ಕಂಪ್ನಿನಲ್ಲಿ ನೀವು ಬರ್ಬೋದು. ಅಂದರೆ ಅಲ್ಲಿ ನಿಮಗೆ ಮೋಸ ಆಗಲ್ಲ, ನಿಮಗೆ ಫ್ರಾಡ್ ಆಗಲ್ಲ, ನಿಮ್ಮ ದುಡ್ಡು ಯಾವ ವೇಸ್ಟ್ ಆಗಲ್ಲ. ಈ ಥರ ನಿಮಗೆ ಎಲ್ಲ ಥರದ್ದು ವೆರೈಟೀಸಲ್ಲಿ ನಿಮಗೆ ಅಂದರೆ ನಮ್ಮ Kesaria Textile Companyನಲ್ಲಿ ನೀವು ನೋಡ್ಬೋದು. ನಿಮಗೆ ಇಲ್ಲಿ Gujarat ಲ್ಲಿ Surat Millennium Textile Market located ಇದೆ. ನೀವು ಇಲ್ಲಿ ಬರ್ಬೋದು. ಕಂಪಲ್ಸರಿ ಇಲ್ಲ, ನೀವು ಇಲ್ಲಿ ಬಂದಮೇಲೆ ನಿಮಗೆ ಇಪ್ಪತ್ತು ಸಾವಿರ ತಗೋಬೇಕು, ಮೂವತ್ತು ಸಾವಿರ ಅದು ಪರ್ಚೇಸ್ ಮಾಡಲೇಬೇಕು, ಐವತ್ತು ಸಾವಿರ ಅದು ಕಂಪಲ್ಸರಿ ಇದೆ, ನೀವು ಬಂದರೆ ಇಲ್ಲಿ ಪರ್ಚೇಸ್ ಮಾಡಲೇಬೇಕು, ಈ ಥರ ಯಾವುದೂ ಇಲ್ಲ. ನೀವು ಇಲ್ಲಿ ಬನ್ನಿ, ನಿಮಗೆ ಯಾವ ಥರ ನಿಮ್ಗೆ ಇಷ್ಟ ಆಗಿದ್ರೆ ನಿಮಗೆ ಕ್ವಾಲಿಟಿ ನಿಮಗೆ ಅನುಕೂಲ ಆಗುತ್ತೆ, ನಿಮಗೆ ಪ್ರೈಸ್. ಯಾಕೆಂದರೆ ನಾವು ಬಿಸ್ನೆಸ್ ನಾವು ಮಾಡಬೇಕು, ಅಲ್ಲಿ ಹೋದ್ಮೇಲೆ ನಮಗೆ ಸೇಲ್ ಆಗಬೇಕು, ನಮಗೆ ಲಾಭ ಸಿಗ್ಬೋದು, ಈ ಎಲ್ಲ ನಮ್ಗೆ ಆ ಮೈಂಡ್ಸಲ್ಲಿ ಇರುತ್ತೆ. ಯಾಕಂದರೆ ಬಿಸ್ನೆಸ್ ಮಾಡೋರ್ಗೆ ಎಲ್ಲದು ಮೈಂಡ್ಸಲ್ಲಿ ನಾ ಅದೇ ಥರ ಇರುತ್ತೆ. ಯಾಕೆ ನಮಗೆ ಅಲ್ಲಿಂದ ಅಷ್ಟು ದೂರಿಂದ ಪ್ರಾಡಕ್ಟ್ ನಾವು ತೊಗೊಂಡೋದ್ರೆ ನಮಗೆ ಒಂದು ಸ್ವಲ್ಪ ಆದ್ಮೇಲೆ ಒಂದು ಸ್ವಲ್ಪ ಪ್ರಾಫಿಟ್ಸ್ ಈಕೆ ಬೇಕು. ಯಾಕಂದರೆ ಸೇಮ್ ಟು ಸೇಮ್ ಆ ಸಿಟಿದಲ್ಲಿ ಸೇಮ್ ಪ್ರೈಸಲ್ಲಿ ಇದ್ದರೆ ನಿಮಗೆ ಅಷ್ಟು ದೂರ ಬಂದರೆ, ನೀವು ಇಲ್ಲಿ ಬಂದರೆ ನಿಮಗೆ ಮಿನಿಮಮ್ ಒಂದು ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಖರ್ಚು ದುಡ್ಡು ಆಗುತ್ತೆ. ಆಮೇಲೆ ನಿಮಗೆ ಲಾಭ ಸಿಕ್ಕಿಲ್ಲ ಅಂದರೆ ನಿಮಗೆ ಬೇಜಾರು. ಅದಕ್ಕೋಸ್ಕರ ನೀವು ಬನ್ನಿ, ಇಲ್ಲಿ ಪ್ರಾಡಕ್ಟ್ ನೋಡಿ, ಕ್ವಾಲಿಟಿ ನೋಡಿ, ಪ್ರೈಸ್ ನೋಡ್ಬೋದು. ಈ ಆಮೇಲೆ ನಿಮಗೆ ಇಷ್ಟ ಆದರೆ ನೀವು ಪರ್ಚೇಸ್ ಮಾಡ್ಬೋದು. ಅದೇ ಥರ ನಮ್ಮ Kesaria Textile Companyನಲ್ಲಿ ನಿಮಗೆ ವುಮೆನ್ಸ್ದು ನಾನು ಹೇಳಿ ಪ್ರಕಾರ ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು ಒಂದೇ ಜಾಗದಲ್ಲಿ. sarees ಇವಾಗ ಈ ಸೆಕ್ಸ್ ಈ ಸೆಕ್ಷನಲ್ಲಿ ನಾವು ನಿಮಗೆ ಬರೀ ಕ್ಯಾಟಲಾಗ್ ಪ್ರಿಂಟೆಡ್ sarees ಅಂದರೆ ಡೈಲಿ ಯೂಸ್ ಆಗೋದು ಎಲ್ಲ ಥರದ್ದು sarees ನಿಮಗೆ ಇಲ್ಲಿ ಸಿಕ್ಕೋದು. ಬಟ್ ಕೇಸರಿಯಾ ನಮ್ಮ ಸ್ಯಾರೀಸಲ್ಲಿ ನಿಮಗೆ ಎಲ್ಲ varieties saree, silk sarees, fancy cotton saree, cotton saree, Banarasi, Kanjeevaram, daily wear printed ಎಲ್ಲ ಥರದ್ದು sarees ನಿಮಗೆ ಇಲ್ಲಿ ಸಿಗೋದು. ಬಟ್ ಈ ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ನಾವು ನಿಮಗೆ ಕ್ಯಾಟಲಾಗ್ ಪ್ರಿಂಟೆಡ್ sarees ತೋರಿಸ್ತೀವಿ, ಅಂದರೆ ಲೇಸ್ ಬಾರ್ಡರ್ದು sarees. ಅದರಲ್ಲಿ ನಿಮಗೆ ನೋಡ್ಬೋದು ಈ ಥರ ಫ್ಯಾನ್ಸಿ ಫ್ಯಾನ್ಸಿ ಚಿಕ್ಕದು ಒಂದು ಸಮೋಸ ಲೇಸ್ ಥರ ಅಂತ ಹೇಳ್ಬೋದು. ಈ ಥರ ನಿಮಗೆ ಚಿಕ್ಕ ಚಿಕ್ಕ ಚಿಕ್ಕದು ಲೇಸ್ ಬಾರ್ಡರ್ ಈ ಥರ ಕಾನ್ಸೆಪ್ಟ್ ನಿಮಗೆ ನೋಡ್ಬೋದು. ಎಲ್ಲ ಟಸಲ್ದು ಈ ಥರ ಡಿಸೈನ್ಸ್ ಇದಿರುತ್ತೆ ಲಟಕಂದು. ಈ ಥರ ಪಲ್ಲುದಲ್ಲಿ ಫ್ಯಾನ್ಸಿ ಫ್ಯಾಬ್ರಿಕ್ ನಾನು ಹೇಳಿ ಪ್ರಕಾರ ನಿಮಗೆ ಇಲ್ಲಿ chiffon, georgette, weightless, crepe, Turkey ಎಲ್ಲ ಥರದ್ದು ಬಟ್ಟೆ ಮೇಲೆ ನಿಮಗೆ saree ಸಿಕ್ಕತ್ತೆ. ಯಾಕಂದರೆ ಇವಾಗ ಹೊಸ ಹೊಸ ಅಪ್ಡೇಟ್ ಬೇರೆ ಬೇರೆ ಫ್ಯಾಬ್ರಿಕ್ ಮೇಲೆ ತುಂಬ ಡಿಮಾಂಡ್ ಇದೆ. ಆರ್ಗೆನ್ಸಾ ಫ್ಯಾಬ್ರಿಕ್ ಆಗಲಿ, ಸೀಮರ್ ಫ್ಯಾಬ್ರಿಕ್ ಆಗಲಿ, ವೇಟ್ಲೆಸ್ ಫ್ಯಾಬ್ರಿಕ್, ಎಲ್ಲ ಥರದ್ದು ಫ್ಯಾನ್ಸಿ ಫ್ಯಾಬ್ರಿಕ್ ಮೇಲೆ. ಇವಾಗ ನೆಕ್ಸ್ಟ್ ತೋರಿಸ್ತಾ ಇದೀನಿ ನಿಮಗೆ ನೋಡ್ಬೋದು. ಈ ಥರ ಸೇಮ್ ನಿಮಗೆ ಫುಲ್ ಕಟ್ವೆ ಬಾರ್ಡರ್ ಲೇಸ್ ಅಂದ್ರೆ ಈ ತರ ಫ್ಯಾನ್ಸಿ ಫ್ಯಾನ್ಸಿ sarees ಅಲ್ಲಿ ಪ್ರಿಂಟೆಡ್ ಅಲ್ಲಿ ಡೈಲಿ ಯೂಸ್ದು ಫ್ಯಾಬ್ರಿಕ್ ಕ್ವಾಲಿಟಿ ಪೂರ್ತಿ ನಿಮಗೆ ಗ್ಯಾರಂಟೆಡ್ ಇರುತ್ತೆ. ಆರಾಮಾಗಿ ನೀವು ಕಸ್ಟಮರ್ಗೆ ಗ್ಯಾರಂಟಿ ಕೊಡ್ಬೋದು. ಅದೇ ತರ ನಿಮಗೆ ಬೆಸ್ಟ್ ಕ್ವಾಲಿಟಿ ಸಿಗ್ತೀವಿ. ಇವಾಗ ಕೆಟ್ಲಾಗ್ ಪ್ರಿಂಟೆಡ್ sarees ಅಂದ್ರೆ ಈ ತರ ನಿಮಗೆ ಪ್ರತಿ sarees ಜೊತೆ ಈ ತರ ಕೆಟ್ಲಾಗ್ ಸಿಗೋದು. ಎಕ್ಸಾಂಪಲ್ ಈ ಬಂಡಲ್ ಇದರಲ್ಲಿ ನಿಮಗೆ ಎಷ್ಟು ಪೀಸ್ ಇದೆ ಅಂದ್ರೆ ಇಲ್ಲಿ ನೋಡ್ಬೋದು ನಿಮಗೆ ಆರು ಪೀಸ್ ಎಂಟು ಪೀಸ್ದು ಒಂದು ಸೆಟ್ ಇರುತ್ತೆ. ಅದೇದು ಎಲ್ಲ ತರದ್ದು ಡಿಸೈನ್ಸ್ ಕಲರ್ ಚಾರ್ಟ್ ನಿಮಗೆ ಈ ತರ ಕೆಟ್ಲಾಗ್ ಅಲ್ಲಿ ನಿಮಗೆ ಸಿಗೋದು. ಪರ್ಚೇಸ್ ಮಾಡ್ಬೋದು ಅಂದ್ರೆ ನಿಮಗೆ ಸೇಮ್ ಆಲ್ ನಿಮಗೆ ಈ ತರ ಸೆಟ್ ವೈಸ್ ಪರ್ಚೇಸ್ ಮಾಡಬೇಕಾಗತ್ತೆ. ಅದರಲ್ಲಿ ಒಂದ್ ಎರಡು ಕಲರ್, ಮೂರು ಕಲರ್, ನಾಲ್ಕು ಕಲರ್ ಬೇಕು ಅಂದ್ರೆ ಸಿಗಲ್ಲ. ಫುಲ್ ಪ್ರಾಡಕ್ಟ್ ನೀವು ಈ ತರ ಫುಲ್ ಸೆಟ್ ವೈಸ್ ಪರ್ಚೇಸ್ ಮಾಡಬೇಕು. ಎಂಟು ಕಲರ್ ಇದ್ರೆ ಎಂಟು ಕಲರ್, ಆರು ಕಲರ್ ಇದ್ರೆ ಆರು ಕಲರ್, ನಾಲ್ಕು ಕಲರ್ ಇದ್ರೆ ನಾಲ್ಕು ಕಲರ್, ಪ್ರತಿ ಪ್ರಾಡಕ್ಟ್ ನಿಮಗೆ ಸೆಟ್ ವೈಸ್ ಪರ್ಚೇಸ್ ಮಾಡಬೇಕಾಗತ್ತೆ. ಆಮೇಲೆ ಇನ್ನೂ ಒಂದು ನಮ್ದು Kesaria Textile Companyದು ಮೇನ್ ಏನು ಅಂದ್ರೆ ಇಲ್ಲಿ ನಿಮಗೆ ಪ್ರತಿ ಪ್ರಾಡಕ್ಟ್ ವಿತ್ ಬಾರ್ಕೋಡಿಂಗ್ ಸಿಸ್ಟಮ್ ಇಲ್ಲಿ ಇದೆ. ನಿಮಗೆ ಯಾವುದು ಮೋಸ ಆಗಲ್ಲ. ನೀವು ಹೊಸಬ್ರು ಬಂದ್ರೆ ನಿಮಗೆ ಐಡಿಯಾ ಇಲ್ಲ, ಬಟ್ ನಿಮ್ಗೆ ಎಲ್ಲ ಪ್ರಾಡಕ್ಟ್ ಮೇಲೆ ನಮ್ದು ನೋಡ್ಬೋದು ಬಾರ್ ಕೋಡಿಂಗ್ ವಿತ್ ಪ್ರೈಸ್ ಎಲ್ಲ ಮೆನ್ಷನ್ ಇರುತ್ತೆ. ಯಾವ ಫ್ಯಾಬ್ರಿಕ್ ಇದೆ, ಎಷ್ಟು ಲೆಂತ್ ಇದೆ, ಎಷ್ಟು ಸಾರಿದು ಮೀಟರ್ಸ್ ಇದೆಯಾ, ಎಲ್ಲ ಡೀಟೇಲ್ಸ್ ನಿಮಗೆ ಇಲ್ಲಿ ಓಪನ್ ಮೆನ್ಷನ್ ಇರುತ್ತೆ. ಇದಕ್ಕೋಸ್ಕರ ನಿಮಗೆ ಈ ತರ ಮೋಸನೂ ಆಗಲ್ಲ. ಯಾಕೆ ನಿಮಗೆ ಈಗ ನಾನು ಇದ್ರ ನಾನೂರು ರೂಪಾಯಿದು sarees ಇದೆ, ನಾವು ಬರೀ ಇನ್ನೂರು ರೂಪಾಯಿ ಕೇಳ್ಬಿಟ್ಟಿದೆ, ಆಮೇಲೆ ನಿಮಗೆ ಬಿಲ್ ಮಾಡಿಸುವಾಗ ನಾನೂರು ರೂಪಾಯಿ ನಾನೂರು ರೂಪಾಯಿ ಬಂದಿದೆ, ಈ ಥರ ಯಾವುದು ಆಗಲ್ಲ. ನೀವು ಆರಾಮ್ಗೆ ಪ್ರತಿ ನಮ್ಮ ಬ್ಯಾಗ್ ಮೇಲೆ ನೋಡ್ಬೋದು ನಿಮಗೆ ಇಲ್ಲಿ ಎಲ್ಲ ಥರದ್ದು ನಿಮಗೆ ಬಾರ್ಕೋಡಿಂಗ್ ಸಿಸ್ಟಮ್ ಇರೋದು. ಇವಾಗ ನೆಕ್ಸ್ಟ್ ಕಲರ್ ಚಾರ್ಟ್ ಅಂದ್ರೆ ನಿಮಗೆ ನೋಡ್ಬೋದು ಡಾರ್ಕ್, ಲೈಟ್, ಡಸ್ಟಿ ಎಲ್ಲ ತರದ್ದು ನಿಮಗೆ ಈ ತರ ಕಲರ್ ಚಾರ್ಟ್ ನಿಮಗೆ ಪ್ರತಿ ಕ್ಯಾಟ್ಲಾಗ್ ಜೊತೆ ನಿಮಗೆ ಇಲ್ಲಿ ಸಿಗೋದು. ಬಟ್ ನಾನು ಹೇಳಿ ಪ್ರಕಾರ ಸೆಟ್ ಅಲ್ಲ ನಿಮಗೆ ಆರು ಪೀಸ್, ಎಂಟು ಪೀಸ್ ಈ ತರ ಸೆಟ್ ವೈಸ್ ಇರುತ್ತೆ ಪ್ರಾಡಕ್ಟ್. ಇವಾಗ ಒಂದು ಸೀರೆ ತೋರಿಸ್ತೀವಿ ಆಲ್ ಓವರ್ ಎಕ್ಸಾಂಪಲ್ ನಿಮಗೆ ನೋಡ್ಬೋದು. ಈಗ ಇದು ನೋಡ್ಬೋದು ಒಂದು ದೊಡ್ಡ ಲೇಸ್ ಬಾರ್ಡರ್ ಇದೆ. ಇಲ್ಲಿ ನೋಡ್ಬೋದು ನಿಮಗೆ ಪೂರ್ತಿ ಸ್ವಲ್ಪ ಡೈಮಂಡ್ ಸಿರೋಸ್ಕಿ ಡೈಮಂಡ್ ಟಚ್ ಅಪ್ ಇದೆ. ಇದರ ಗ್ರೀನ್ ಡಾರ್ಕ್ ಗ್ರೀನ್ ಕಲರ್ ಅಲ್ಲಿ ನಿಮಗೆ ಗೋಲ್ಡನ್ ಕಲರ್ ಪೂರ್ತಿ ವರ್ಕ್ ಕಾನ್ಸೆಪ್ಟ್ ಇದೆ. ಈ ತರ ನಿಮಗೆ ಡೈಲಿ ಯೂಸ್ ಪಾರ್ಟಿ ವೇರ್ ಅಲ್ಲಿ ಯಾ ಮದುವೆ ಇದೆ ಮನೆಯಲ್ಲಿ ಸ್ವಲ್ಪ ಬಲ್ಕ್ sarees ಬೇಕು ಅಂದ್ರೆ, ಗಿಫ್ಟ್ ಕೊಡೋಕೆ sarees ಬೇಕು ಅಂದ್ರೆ ಎಲ್ಲ ತರದ್ದು sarees ನಿಮಗೆ ಇಲ್ಲಿ ಪೂರ್ತಿ ನಿಮಗೆ ಡಿಸೈನ್ಸ್ಗಳು ಸಿಕ್ಕೋದು. ಇವಾಗ ಈ ಸಾರಿದು ಅನು ನೀವೇ ಎಕ್ಸಾಂಪಲ್ ಅನುಮಾನ ಮಾಡ್ಬೋದು ಎಷ್ಟು ಇರಬೇಕು ಅಂದ್ರೆ ಈ saree ಆರಾಮ್ಗೆ ನೀವು ಹೇಳ್ಬೋದು ಐನೂರು ರೂಪಾಯಿ ನಾನ್ನೂರು ರೂಪಾಯಿ sarees ಇದೆ. ಬಟ್ ನಮ್ಮ Kesaria Textile Companyನಲ್ಲಿ ನೀವು ನೋಡ್ಬೋದು ಬರೀ ನೂರ ಅರವತ್ತೊಂಬತ್ತು ರೂಪಾಯಿ ಈ ತರ ನಿಮಗೆ ಬಾರ್ಕೋಡಿಂಗ್ ಸಿಸ್ಟಮ್ ಜೊತೆ ಇದೆ. ನೂರ ಅರವತ್ತೊಂಬತ್ತು ರೂಪಾಯಿದಲ್ಲಿ ನಿಮಗೆ ಈ ತರ ಒಂದು sarees ಸಿಕ್ಕತ್ತೆ. ಕಲರ್ ಚಾರ್ಟ್ ನೋಡೋಣ. ಇದರಲ್ಲಿ ನಿಮಗೆ ನೋಡ್ಬೋದು ಮೆನ್ಷನ್ ಇದೆ ಎಂಟು ಪೀಸ್. ಎಂಟು ಪೀಸ್ ಅಂದ್ರೆ ನಿಮಗೆ ಪ್ರತಿ ಎಂಟು ಕಲರ್ ಡಿಫ್ರೆಂಟ್ ಡಿಫ್ರೆಂಟ್ ನಿಮಗೆ ಈ ತರ ನೋಡ್ಬೋದು ಕಲರ್ಸ್ ಸಿಕ್ಕೋದು. ಲೈಟ್, ಡಾರ್ಕ್, ಡಸ್ಟಿ ಎಲ್ಲ ತರದ್ದು ನಿಮಗೆ ಕಲರ್ ಚಾರ್ಟ್ ನಿಮಗೆ ಇಲ್ಲಿ ಸಿಕ್ಕೋದು. ಆ sarees ಅಲ್ಲಿ ಫ್ಯಾನ್ಸಿ ಫ್ಯಾನ್ಸಿ ಈ ತರ ಕಲರ್ ಚಾರ್ಟ್ ಆಪ್ಷನ್ ನಿಮಗೆ ಫ್ಯಾನ್ಸಿ sarees ನಿಮಗೆ ಇಲ್ಲಿ ಸಿಕ್ಕೋದು. ಈ ತರ ನಿಮಗೆ ಈಗ ತೋರಿಸ್ತೀವಿ ನಾವು ಡೈಲಿ ವೇರ್ ಅಂದ್ರೆ ಪ್ರಿಂಟೆಡ್ sarees ಅಲ್ಲಿ ಇದು ನೋಡ್ಬೋದು, ತುಂಬಾ ಚೆನ್ನಾಗಿದೆ ಬಟ್ಟೆ. ನಾನು ಹೇಳಿ ಪ್ರಕಾರ ನಿಮ್ಗೆ ಎಲ್ಲ ತರದ್ದು ಬಟ್ಟೆದಲ್ಲಿ ನಿಮಗೆ ಸಿಗೋದು ಫುಲ್ ಫ್ಯಾನ್ಸಿ ಕಾನ್ಸೆಪ್ಟ್. ಒಂದು ಸಾರಿ ನಾವು ಬಿಚ್ಚಿ ತೋರಿಸ್ತಾ ಇವಿ. ಆಲ್ ಓವರ್ sarees ನೋಡ್ಬೋದು, ತುಂಬಾ ಚೆನ್ನಾಗಿದೆ. Printed same tone to tone ಪ್ರತಿ ಒಂದು ಸಾರಿ ಜೊತೆ ಫುಲ್ sarees ಅಲ್ಲಿ ನಿಮಗೆ ಈ ತರ ಡಿಸೈನ್ಸ್ ಇದೆ. ಆಮೇಲೆ ಇಲ್ಲಿ ಬಾರ್ಡರ್ ಅಲ್ಲಿ ನೋಡ್ಬೋದು, ನಿಮಗೆ ಈ ತರ ಡಿಸೈನ್ಸ್ ಸಿಕ್ಕೋದು. ಅದೇ ಸೇಮ್ ಆಲ್ sarees ಅಲ್ಲಿ ನಿಮಗೆ ಫುಲ್ ನಿಮಗೆ ಡಿಸೈನ್ಸ್ ಫುಲ್ ಪ್ರಿಂಟೆಡ್ ಅಂದ್ರೆ ಡೈಲಿ ಯೂಸ್ sarees ಇದೆ. ಬಟ್ಟೆ ಪ್ರಿಂಟ್ ಫುಲ್ ಗ್ಯಾರಂಟೆಡ್ ಇದೆ. ಈ ತರ ನಿಮಗೆ ಇಲ್ಲಿ ಕ್ವಾಲಿಟಿ ಸಿಕ್ಕೋದು. ಯಾಕಂದ್ರೆ Kesaria Textile Company ನಿಮಗೆ ಕ್ವಾಲಿಟಿ ಬೆಸ್ಟ್ ಸಿಕ್ಕದೆ, ಅದು ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಅಲ್ಲಿ. ಈ ತರ ನಿಮಗೆ ಫುಲ್ ಆಲ್ ಓವರ್ sarees ಅಲ್ಲಿ ನಿಮಗೆ ಡಿಸೈನ್ ಸಿಕ್ಕೋದು. ಈ ತರ ಸೇಮ್ ಕಾನ್ಸೆಪ್ಟ್ ನೋಡ್ಬೋದು. ಸಾರಿದು ಬ್ಲೌಸು ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಆಲ್ರೆಡಿ sarees ಅಲ್ಲಿ ಆಲ್ ಓವರ್ ಪ್ರಿಂಟೆಡ್ ಇದೆ ಅಂದ್ರೆ ಬ್ಲೌಸ್ ನಿಮಗೆ ಕಾಂಟ್ರಾಸ್ಟ್ ಅಂದ್ರೆ ಪ್ಲೇನ್ ಬ್ಲೌಸ್. ಪ್ರತಿ sarees ಆರು ಮೂವತ್ತು ಅಂದ್ರೆ ಸಿಕ್ಸ್ ತರ್ಟಿ ಲೆಂತ್ ನಿಮಗೆ ಪ್ರಾಪರ್ ಸಿಕ್ಕೋದು ಈ ತರ sarees ವಿತ್ ಬ್ಲೌಸ್ ಜೊತೆ. ಈ ತರ ನೋಡ್ಬೋದು ನಿಮಗೆ ಸಾರೀಸ್ದು ಬ್ಲೌಸಸ್. ಇವಾಗ ಬೇರೆ ಬೇರೆ ಪ್ರಿಂಟೆಡ್ ಅಂತ ನೋಡ್ಬೋದು. ನಿಮಗೆ ಕಲರ್ ನಾನು ಹೇಳಿ ಪ್ರಕಾರ ನಿಮಗೆ ಬೇರೆ ಬೇರೆ ಡಿಸೈನ್ಸ್ ಕಾನ್ಸೆಪ್ಟ್. ಇದು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ sarees ಅಲ್ಲಿ full printed, full light weight ಇದೆ. ನೋಡ್ಬೋದು, ತುಂಬಾ ಚೆನ್ನಾಗಿದೆ ಈ sarees. ಆದ್ರೆ ನಿಮಗೆ ಯಾವುದು ಇಷ್ಟ ಆಗ್ತಾ ಇದೆಯಾ, ನಿಮಗೆ ಸ್ಕ್ರೀನ್ ಶಾಟ್ ತಗೋಬಿಟ್ಟು ನಮ್ಮ ಆನ್ಲೈನ್ ಟೀಮ್ ಇದೆ, ಆನ್ಲೈನ್ ನಂಬರ್ಗೆ ನೀವು ಸ್ಕ್ರೀನ್ ಮೇಲೆ ನಂಬರ್ಗೆ ನೀವು ಎಲ್ಲ ಡೀಟೇಲ್ಸ್ ತಗೋಬೋದು. ಯಾವ ಪ್ರೈಸ್ ಇದೆ, ಏನು ಅದರಲ್ಲಿ ಕಲರ್ ಚಾರ್ಟ್ ಇದೆ ಅಂದರೆ ನೀವು ಅಲ್ಲಿ ಆನ್ಲೈನ್ ಕೂಡ ಫೆಸಿಲಿಟೀಸ್ ನಿಮಗೆ ಇಲ್ಲಿ ಸಿಕ್ಕೋದು. ನೋಡ್ಬೋದು, ಡೈಲಿ ವೇರ್ ಪ್ರಿಂಟೆಡ್ sarees ತುಂಬ ಚೆನ್ನಾಗಿದೆ. ಇದನ್ನು ಅವ್ರದ್ದು ನೋಡೋ ಬಾರ್ಡರ್ ಬಿ ತುಂಬ ಚೆನ್ನಾಗಿದೆ. ಫುಲ್ sarees ಕಾನ್ಸೆಪ್ಟ್ ಇಲ್ಲಿ ಲೈಟ್ ಇದೆ, ಬಟ್ ಬಾರ್ಡರ್ ಅಲ್ಲಿ ನೋಡ್ಬೋದು ನಿಮಗೆ ಡಾರ್ಕ್ ಕಾನ್ಸೆಪ್ಟ್ ಸೇಮ್ ನಿಮಗೆ ಈ ತರ ಅಂದ್ರೆ ಈ ತರ ನಿಮಗೆ ಈಗ ಈ ಸಾರೀಸ್ದು ಕ್ಯಾಟಲಾಗ್ ನೇಮ್ ಅಂದ್ರೆ ಜುಗ್ನು ಅಂತ ನೇಮ್ ಇದೆ. ಸ್ಟಿಕರ್ ಪ್ರತಿ ನಾನು ಹೇಳಿ ಪ್ರಕಾರ ಆ sarees ಮೇಲೆ ನಿಮಗೆ ಈ ತರ ಡಿಸೈನ್ ಸಿಕ್ಕದೆ. ಯಾವ ಫ್ಯಾಬ್ರಿಕ್ ಮೇಲೆ ಇದೆ, ಎಷ್ಟು ಸೈಜು, ಲೆಂತ್ ಇದೆ, ಕಟ್ ಇದೆ, ಎಲ್ಲ ತರದ್ದು ನಿಮಗೆ ಮೆನ್ಷನ್ ಸಿಗೋದು. ಆಮೇಲೆ ಈ ಆಲ್ ಓವರ್ sarees ನೋಡ್ಬೋದು ನಿಮಗೆ ಫುಲ್ ಪ್ರಿಂಟೆಡ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ನಾನು ಹೇಳಿದಾಗ full soft fabric, full guaranteed fabric ಇದೆ. ಆರಾಮಾಗಿ ಮನೆಯಲ್ಲಿ ನಾರ್ಮಲ್ ವಾಶ್ ಮಾಡ್ಬೋದು, ಯಾವ ಕಂಪ್ಲೇಂಟ್ ಬರಂಗಿಲ್ಲ. ಈ ತರ ನಿಮಗೆ ಕ್ವಾಲಿಟಿ ಸಿಕ್ಕೋದು ಆಲ್ sarees ಅಲ್ಲಿ ತುಂಬಾ ದೊಡ್ಡ. ಆಮೇಲೆ ಸಾರೀಸು ಬ್ಲೌಸ್ ತುಂಬಾ ಚೆನ್ನಾಗಿದೆ. ಅದನ್ನು ಸೇಮ್ ನಿಮಗೆ ಯಾವ ತರ ಬಾರ್ಡರ್ ಇದೆ, ಡಾರ್ಕ್ ಕಲರ್ ಅಂದ್ರೆ ಸೇಮ್ ನಿಮಗೆ ಲೈಟ್ ಕಲರ್ saree ಅಂದ್ರೆ ಡಾರ್ಕ್ ಕಾನ್ಸೆಪ್ಟ್ ಈ ತರ ನಿಮಗೆ ಬ್ಲೌಸ್ ಪೀಸಸ್ ಇರುತ್ತೆ ಇದ್ರ ಜೊತೆಗೆ. ಈ ತರ ನಿಮಗೆ ಆಲ್ ಓವರ್ sarees ಅಲ್ಲಿ ನಿಮಗೆ fancy fancy contrast blouse concept, tone to tone blouse ಎಲ್ಲ ತರದ್ದು ಫ್ಯಾನ್ಸಿ ಫ್ಯಾನ್ಸಿ ವೆರೈಟೀಸ್ ನಿಮಗೆ ಇಲ್ಲಿ ತುಂಬಾ ವೆರೈಟೀಸ್ ನೋಡ್ಬೋದು. ಫುಲ್ ಸೆಕ್ಷನ್ ಇವಾಗ ಫುಲ್ ಈಗ ಮದುವೆಗಳು ಸೀಸನ್ಸ್ ಬರ್ತಾ ಇದೆಯಾ, ಮುಂದೆಗಳು ಸೀಸನ್ಸ್ ಬರ್ತಾ ಇದೆಯಾ ಅಂದ್ರೆ ಹೊಸ ಹೊಸ ವೆರೈಟಿ ಸ್ಟಾಕ್ ಪೂರ್ತಿ ಬಂದಿದೆ ನೋಡ್ಬೋದು ನಮ್ಮ ಸೆಕ್ಷನ್ ಅಲ್ಲಿ. ಎಲ್ಲ ತರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ಕಮ್ಮಿ ಬೆಲೆಗೆ ಸಿಗ್- ಸಿಕ್ಕತ್ತೆ. ವಿವರ್ಸ್, ಯಾವುದು ಈ ಥರ ನಿಮಗೆ ಬಿಸ್ನೆಸ್ ಪ್ಲಾನ್ ಇದೆ, ಯಾವ ಹೊಸ ಬಿಸ್ನೆಸ್ ಮಾಡಬೇಕಾ, ಯಾ ಆಲ್ರೆಡಿ ನಮ್ಮದು ಸೀರೆ ಅಂಗಡಿ, ನಿಮ್ಮದು ಸೀರೆ ಅಂಗಡಿ ಇದೆಯಾ ಅಂದರೆ ನಮ್ಮ Kesaria Textile Companyಗೆ ನೀವು ಖಂಡಿತ Surat ಬರ್ತೀರಾ ಅಂದರೆ ವಿಸಿಟ್ ಮಾಡಿ. ಇಲ್ಲಿ ನಿಮಗೆ ಎಲ್ಲ ಥರದ್ದು ವೆರೈಟೀಸ್ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ಸಿಗೋದು. ಟ್ರಸ್ಟೆಡ್ ಕಂಪ್ನಿ ಇದೆ, ನಿಮಗೆ ಯಾವುದು ಮೋಸ ಆಗಲ್ಲ. ಈ ಥರ ಎಲ್ಲ ಥರದ್ದು ನಿಮಗೆ ಕಂಪ್ನಿ ಈ Kesaria Textile Companyನಲ್ಲಿ ನಿಮಗೆ ವೆರೈಟಿ ಸಿಗೋದು. ಹೊಸ ವಿವರ್ಸ್ ಯಾವುದು ನಿಮಗೆ ಶಾಪ್ ನಮ್ಮ ಶಾಪ್ ವಿಸಿಟ್ ಮಾಡ್ಬೋ ಇಷ್ಟ ಇದೆ ಅಂದರೆ ನಿಮಗೆ Surat Gujarat ಲ್ಲಿ ನಾವು ಅಡ್ರೆಸ್ ನೋಟೆಡ್ ಮಾಡಿ three zero three one three zero three two B block first floor Millennium Textile Market, Kamela Darwaza, Ring Road, Surat, Gujarat. ನೀವು ಇಲ್ಲಿ ಬರ್ಬೋದು, ವಿಸಿಟ್ ಮಾಡ್ಬೋದು.
ವಿಸಿಟ್ ಮಾಡೋಕ್ಕೆ ಆಗಲ್ಲ, ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮದು ಆನ್ಲೈನ್ ಟೀಮ್ ನಿಮಗೆ ಎಲ್ಲ ಥರದ್ದು ಡೀಟೇಲ್ಸು ನಿಮಗೆ ಬೈ ಪಿ ಡಿ ಎಫ್ ಕಳ್ಸ್ಕೊಡ್ತಾರೆ. ಅಲ್ಲಿಂದ ನೀವು ಸೆಲೆಕ್ಷನ್ ಮಾಡ್ಬೋದು. ವಿಡಿಯೋ ಕಾಲ್ದು ಫೆಸಿಲಿಟೀಸು ಅವೈಲೇಬಲ್ ಇದೆ. ನಿಮಗೆ ಯಾವ್ಯಾವುದು ಪ್ರಾಡಕ್ಟ್ ನಿಮಗೆ ವಿಡಿಯೋ ಕಾಲ್ಸಲ್ಲಿ ತೋರ್ ನೋಡ್ಬೋದು ಅಂದರೆ ನಿಮಗೆ ಎಲ್ಲ ಥರದ್ದು ಯಾವ ಯಾವ ಪ್ರಾಡಕ್ಟ್ ನಿಮಗೆ ವಿಡಿಯೋ ಕಾಲ್ಸಲ್ಲಿ ತೋರಿಸ್ತೀವಿ. ಸಿ ಒ ಡಿ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಕ್ಯಾಶ್ ಆನ್ ಡೆಲಿವರಿ ನೀವು ಪರ್ಚೇಸ್ ಮಾಡ್ಬೋದು. ಬಟ್ ಮಿನಿಮಮ್ ಆರ್ಡರ್ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಇರಾಗ, ಯಾಕೆ ಒಂದು ಚಿಕ್ಕ ಪಾರ್ಸಲ್ ಆಗಾಗ. ಅದೇ ಥರ ನಿಮ್ಮದು ಎಲ್ಲ ಥರದ್ದು ಫೆಸಿಲಿಟೀಸ್ ನಮ್ಮ Kesaria Textile Company ನಿಮಗೆ ಸಿಗೋದೆ. ಹೊಸ ವಿವರ್ಸ್ ನಮ್ಮದು ವಿಡಿಯೋ ಯಾವುದು ಚಾನಲ್ಸ್ ನೋಡ್ತಾ ಇದೆ, ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಹಾಕಿ, ಕಮೆಂಟ್ ಬಾಕ್ಸ್ ಹೇಳಿ ನಿಮಗೆ ನೆಕ್ಸ್ಟ್ ಪ್ರಾಡಕ್ಟ್ ಯಾವ ವೀಡಿಯೋಸು ಬೇಕು ಅಂದ್ರೆ ಅದೇ ವೀಡಿಯೋಸ್ ನಾವು ನಿಮಗೋಸ್ಕರ ತೊಗೊಂಬರ್ತೀವಿ. ಎಲ್ಲ ವ್ಯೂವರ್ಗೆ, ನಮ್ಮ ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
आपका जो सिल्क का सेक्शन टू गुड.
सिल्क ना, thank you.
Silk and cotton, pure cotton बहुत बढ़िया सर।
अच्छा, अच्छा।
यहाँ पे मुझे दो तीन चीजें ऐसी दिखी ना जो मुझे बहुत बढ़िया लगा।
बस आप ऐसे ही सपोर्ट देते रहिएगा, आते रहिए।
आप अपना खुद का बिजनेस स्टार्ट कर रहे हैं या फिर ऑलरेडी बिजनेस है?
ऑलरेडी है।
ऑलरेडी है, तो यहाँ से आप परचेसिंग कर रहे हो तो आपको प्राइसिंग यहाँ की कैसी लग रही है?
बढ़िया लग रही है।
और क्वालिटी की बात की जाए तो एक नंबर है।
एक नंबर है।
आप यहाँ पे पहली बार विजिट कर रहे हैं?
नहीं, मैं छठवीं बार आया।
वो छठवीं बार हमारे पास ये कस्टमर आए हैं।
ऐसा कंपनी तो बहुत है इधर, यहाँ आके तो एकदम बिल्कुल जो सोचा उससे अच्छा हुआ।
Okay,
really.
यहाँ के प्रोडक्ट बहुत अच्छे हैं, प्रोडक्ट क्वालिटी के हैं और यहाँ ऐसी बात नहीं है कि इस एक को अलग प्राइस बताए और एक को अलग बताए। हम यहाँ दो तीन बार आए हैं, हम बार बार आते हैं, यहाँ से प्रोडक्ट ले जाते हैं क्योंकि यहाँ की प्रोडक्ट की क्वालिटी अच्छी है और यहाँ की सर्विस बहुत अच्छी मिलेगी आपको।
क्वालिटी, कलेक्शन, ट्रेंड के हिसाब से सारे कपड़े यहाँ पर है।
जी, जी,
आप जो मूवीज में देख रहे हो वो आपको पहले यहाँ पर मिलेगा।
जी।
मैं खुद मूवी लाइन में हूँ तो मुझे पता है कि अगर करीना वो लहंगा पहन रही है जो कि नेक्स्ट ईयर पिक्चर आने वाली है, वो मेरे को यहाँ पर मिल गया पहले ही।
जी जी, बहुत अच्छे मैम, बहुत अच्छे।
तो बहुत ही अच्छा है, प्लीज प्लीज इसको विजिट करिए आप।
नहीं सर, जो वीडियो में दिखता है वो वाकई यहाँ भी है।
अच्छा।
और कहीं उससे ज्यादा है।
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।